ದೇವಶಿಲ್ಪ ವಿಶ್ವಕರ್ಮ ಸಮಾಜದವರು ಜಗತ್ತಿಗೆ ವಾಸ್ತುಶಿಲ್ಪದ ಪರಿಚಯಿಸಿದ ಮಹಾನ್ ಕಲಾವಿದರ ವಂಶದವರು ಶಾಸಕ ಭೀಮಣ್ಣ ಟಿ ನಾಯ್ಕ್. ದೇವಶಿಲ್ಪಿ ವಿಶ್ವಕರ್ಮ ಸಮಾಜದವರು ಜಗತ್ತಿಗೆ ವಾಸ್ತುಶಿಲ್ಪದ ಪರಿಚಯಿಸಿದ ಮಹಾನ್ ಕಲಾವಿದರ ಅಂಶದವರು. ಆ ಸಮಾಜಕ್ಕೆ ಸರಿಯಾದ ಶಿಕ್ಷಣ ಮತ್ತು ಸರ್ಕಾರದ ಇನ್ನಿತರ ಸೌಲಭ್ಯಗಳ ಅವಶ್ಯಕತೆ ಇದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು SIRSI ಯಲ್ಲಿ ನಡೆದ ವಿಶ್ವಕರ್ಮ ಜಯಂತಿ ಉದ್ಘಾಟಿಸಿ ಮಾತನಾಡಿದರು.
ಪಟ್ಟಣವನ್ನ ನಾವೇನು ಬಹಳ ಸುಂದರವಾಗಿರುವಂಥದ್ದನ್ನ ನೋಡಿದಾಗ ಅದರ ಶ್ರಮಿಸತಕ್ಕಂಥ ಜೀವಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಸಮಾಜದಲ್ಲಿ ಗೌರವಿಸ್ತಾ ಇಲ್ಲ ನಾವು. ಹೌದು, ಇವತ್ತು ನಾವು ಏನಂತ ದೊಡ್ಡ ಒಂದು ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನ ನೀಲಿ ಚಿತ್ರವನ್ನ ಮಾಡಿರುವಂಥದ್ದು, ಬಿಡಿಸಿರುವಂಥದ್ದು, ಅದಕ್ಕೆ ಕೆಲಸವನ್ನ ಮಾಡಿ ಮಾಡಿರ್ತಕ್ಕಂಥ ಕೆಲಸಗಾರರಿರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಏನ್ ಇಲ್ಲಿ ಸರ್ಕಾರ ದುಡ್ಡು ಕೊಡ್ತೋ ಅವ್ರು ಕಟ್ಟಿ ಹೋದ್ರು ಅನ್ನೋದಕ್ಕೆ ಮಾತ್ರ ನಾವು ಸೀಮಿತವಾಗಿ ಬಿಟ್ರೆ ಅವರ ಶ್ರಮವನ್ನ ನಾವು ಯೋಚನೆ ಮಾಡ್ತಾ ಇಲ್ಲ. ಆ ಶ್ರಮಕ್ಕೆ ತಕ್ಕಂತೆ ಗೌರವ ಸಮಾಜದಲ್ಲಿ ಸಿಕ್ಕಿದೆಯೋ ಗೊತ್ತಿಲ್ಲ. ಆದ್ರೆ ಇವತ್ತಿನ ವಿಶ್ವಕರ್ಮದ ಶ್ರಮವನ್ನು ನೋಡಿದಾಗ ಆ ಶ್ರಮವ ದೇಶವನ್ನ, ರಾಜ್ಯವನ್ನ ಪ್ರಗತಿಯನ್ನು ಮಾಡಿ ಅವರ ಪ್ರಗತಿಯನ್ನು ಎಷ್ಟು ಮಟ್ಟಿಗೆ ಆಗಿದೆ ಗೊತ್ತಿಲ್ಲ ನನಗೆ. ನಾವು ಹಿಂದಿನ ಬಾರಿ ತಹಸೀಲ್ದಾರರು, ನಾವು ಅಧ್ಯಕ್ಷರ ಸೇರಿ ತಾಲೂಕು ಆಫೀಸಲ್ಲಿ ಕಾರ್ಯಕ್ರಮವನ್ನು ಬಹಳ ಸರಳವಾಗಿ ಮಾಡಿದ್ವಿ ನಾವು. ಇವತ್ತು ಬಹಳ ಅದ್ದೂರಿಯಾಗಿ ಸಮಾಜದ ಬಾಂಧವರೆಲ್ಲರೂ ಸೇರಿ ತಾಯಿ ಮಾರಿಕಾಂಬೆಯ ದೇವಸ್ಥಾನದಿಂದ ತಾವೆಲ್ಲರೂ ಮೆರವಣಿಗೆ ಮುಖಾಂತರ ಬಂದು ಬಹಳ ಭಕ್ತಿ ಶ್ರದ್ಧೆಯಿಂದ ಬಂದು ಇಲ್ಲಿ ಸಭಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ನಾವು ಪುರಾಣಗಳಲ್ಲಿ ನೋಡಿದಾಗ ಬ್ರಹ್ಮದೇವರ ವಿಶ್ವ ವಿಶ್ವವಾಣಿಯ ಭೂಮಿಯ ಮೇಲೆ ಸೃಷ್ಟಿದ ಬಗ್ಗೆ ಅನೇಕ ಉಲ್ಲೇಖವನ್ನು ನಾವು ನೋಡ್ತೀವಿ. ನಾವು ಭಗವಂತ ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಬಿಟ್ಟ ನಂತರದಲ್ಲಿ ಅವ್ರು ಸರಿಯಾದ ರೀತಿ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಅಂದಿನ ಸಂದರ್ಭದಲ್ಲಿ ಅವರು ಕಾರ್ಯಕ್ರಮ ಮಾಡಿಲ್ಲ ಅಂತಂದ್ರೆ, ಆ ಕೆಲಸವನ್ನ ಮಾಡಿಲ್ಲ ಅಂತಂದ್ರೆ, ಎಲ್ಲಿ ನಾವು ಇನ್ನೂ ಅನೇಕ ಕಡೆ ಟ್ರೈಬಲ್ಸ್ ಎಲ್ಲ ನೋಡ್ತೀವಿ ನಾವು, ಆದಿವಾಸಿಗಳು ನೋಡ್ತೀವಿ ನಾವು, ಅಲ್ಲಿ ಗುಡಿಸುವ ಅಲ್ಲಿ ಇಟ್ಕೊಂಡು ಜಗತ್ತು ಎತ್ತರಿಸ್ಕೊಂಡು ಗೊತ್ತಿಲ್ಲ. ಆದ್ರೆ ಇಂಥ ಒಂದು ಪುರಾಣದಲ್ಲಿ ನೋಡ್ತೀವಿ, ಆ ಪುರಾಣದಲ್ಲೇ ಅದು ವಿಚಾರ ಮಾತ್ರ ಇದ್ದರೆ ಅದು ಕಾರ್ಯರೂಪಕ್ಕೆ ಅವೆಲ್ಲೂ ತಂದಿರುವುದು.
SIDAPURA ತಾಲೂಕಿನ ರೈತ ಮಹಾಬಲೇಶ್ವರ ಹೆಗಡೆ ಕೃಷಿ ಅಧಿಕಾರಿಗಳಿಗೆ ಹಾಗೂ ಪೊಲೀಸರಿಗೆ ದೂರು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಕೃಷಿ ಅಧಿಕಾರಿಗಳು ಟಿಎಸ್ಎಸ್ನಲ್ಲಿ ರೈತ ಮಿತ್ರ ಗೊಬ್ಬರ ಇರುವ ಗೋಡಾನ್ ಪರಿಶೀಲಿಸಿದರು. ಪ್ರತಿಷ್ಠಿತ SIRSI ಯ ಟಿಎಸ್ಎಸ್ನಿಂದ ರೈತರಿಗೆ ಲಭ್ಯವಾಗಿರುವ ಗೊಬ್ಬರದಲ್ಲಿ ಕಳಪೆತನ ಕೂಡಿರುವ ಬಗ್ಗೆ SIDAPURA ತಾಲೂಕಿನ ರೈತ ಮಹಾಬಲೇಶ್ವರ ಹೆಗಡೆ ಕೃಷಿ ಅಧಿಕಾರಿಗಳಿಗೆ ಹಾಗೂ ಪೊಲೀಸರಿಗೆ ದೂರು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಕೃಷಿ ಅಧಿಕಾರಿಗಳು ಟಿಎಸ್ಎಸ್ನಲ್ಲಿ ರೈತ ಮಿತ್ರ ಗೊಬ್ಬರ ಇರುವ ಗೋಡಾನ್ ಪರಿಶೀಲಿಸಿದರು.
ನಮಸ್ಕಾರ. ನಾವು ಈ ಹಿಂದೆ SIRSI ಟಿ ಎಸ್ ಎಸ್ ನಲ್ಲಿ ಕೃಷಿ ಮಿತ್ರ ಹೇಳುವಂತಹ ಗೊಬ್ಬರವನ್ನು ಖರೀದಿ ಮಾಡಾಗಿತ್ತು ಹಾಗೂ ಆ ಗೊಬ್ಬರದಲ್ಲಿ ಲೋಪದೋಷಗಳು ಇರುವಂತಹ ಒಂದು ಸಂದರ್ಭ ಕಂಡು ಬಂದು ಅದನ್ನು ಲ್ಯಾಬಿಗೆ ಕಳಿಸಲಾಗಿ ಆ ಲ್ಯಾಬಿನಲ್ಲಿ ಈ ಗೊಬ್ಬರದಲ್ಲಿ ಕಾಣಿಸಿರುವಂತಹ ಪೋಷಕಾಂಶಗಳು ಇರುವುದಿಲ್ಲ ಹೇಳುವಂತಹ ವಿಚಾರ ಬಯಲಿಗೆ ಬಂತು. ಈ ವಿಚಾರವನ್ನು ನಾವು ಹಿಂದೆ ಕಾನೂನು ಹೋರಾಟದ ಮೂಲಕವಾಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಅನ್ನು ಸಹಿತ ಕೊಟ್ವಿ. ಆ ನಂತರವಾಗಿ ಕೃಷಿ ಅಧಿಕಾರಿಗಳಿಗೆ ಹಾಗೂ ತೋಟಗಾರಿಕೆ ಇಲಾಖಾ ಅಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಹಿತ ಕೊಟ್ವಿ. ಆ ಪ್ರಕಾರವಾಗಿ ಇವತ್ತಿನ ದಿವಸ ಕೃಷಿ ಅಧಿಕಾರಿಗಳು ನಮ್ಮ ಒಂದು ಕರೆಗೆ ಹೋಗೊಟ್ಟು ಈ ಒಂದು ಸ್ಥಳಕ್ಕೆ ಬಂದು ಈ ಒಂದು ಕೃಷಿ ಮಿತ್ರದ ಒಂದು ಸಂಗ್ರಹಿಸಿಟ್ಟಂತಹ ಟಿ ಎಸ್ ಎಸ್ ಸಂಸ್ಥೆಯ ಗೊಬ್ಬರದ ಗೋಡನ್ನಿಗೆ ಬಂದಂತಹ ಸಂದರ್ಭದಲ್ಲಿ ಗೋಡನ್ ನಂಬರ್ ಒಂದರಲ್ಲಿ ಇರುವಂತಹ ಎಲ್ಲಾ ಗೊಬ್ಬರಗಳನ್ನ ಚೇಂಜ್ ಮಾಡಿದ್ರು, ಚೇಂಜ್ ಮಾಡಿ ನಿಂತು ಹೊಡೆದ್ರು. ಆ ಅಲ್ಲಿದ್ದ ನಾವು ದಾವಣಗೆರೆಯ ಒಂದು ಮೂಲದ ಒಂದು ಗೊಬ್ಬರವನ್ನು ನೋಡಿದ್ವಿ. ಆದ್ರೆ ಅಲ್ಲಿ ಅವರು HUBALLI ಯ ಮೂಲದ ಒಂದು ಹೊಸ ಗೊಬ್ಬರದ ಚೀಲವನ್ನ ತಂದು ನಿಟ್ಟು ಹೊಡೆದಿತ್ತು ಕಂಡು ಬಂತು. ಅದೇ ರೀತಿಯಾಗಿ ಅವರಲ್ಲಿ ಕೇಳಿದಾಗ, ಇಲ್ಲ, ಹಳೆ ಗೊಬ್ಬರಗಳೆಲ್ಲ ಖಾಲಿ ಆಯಿತು, ನಾವು ಈಗ ಹೊಸ ಗೊಬ್ಬರವನ್ನ ಬೇರೆ ಒಂದು ಗೊಬ್ಬರವನ್ನು ತರಿಸಿದ್ದೇವೆ ಹೇಳುವಂತ ಮಾತನ್ನು ಹೇಳಿದ್ರು. ಈ ಮೂಲ ಆದ್ರೆ ನಮಗೆ ಇವರ ಮೇಲೆ ಒಂದು ಇವರ ಮೇಲೆ ನಮಗೆ ಸಂಶಯ ಬಂದಂತಹ ಸಂದರ್ಭದಲ್ಲಿ ಮತ್ತು ಸಹ ಪರಿಶೀಲಿಸಿದಾಗ ಗೋಡನ್ ನಂಬರ್ ಎರಡರ ಒಂದು ಮೂರನೇ ಒಂದು ಕೊಠಡಿಯಲ್ಲಿ ನಾವು ಪರಿಶೀಲಿಸಿದಾಗ ಇಲ್ಲಿ ಆ ಒಂದು ಮೂಲ ಗೊಬ್ಬರಗಳು ಕಂಡು ಬಂತು. ಈ ವಿಚಾರ ಆದ್ರೆ ಅಧಿಕಾರಿ ಇಲ್ಲಿಯ ಸಿಬ್ಬಂದಿಗಳ ಹತ್ರ ನಾವು ಕೇಳ್ತಾ ಕೇಳಿದ್ರೆ ಅವರು ಹೇಳ್ತಾರೆ, ಇಲ್ಲ ಸರ್, ಇನ್ವಾಯ್ಸ್ ಪ್ರಕಾರ ನೀವೇ ನೋಡಿ, ಇನ್ವಾಯ್ಸ್ ಪ್ರಕಾರವಾಗಿ ಇಲ್ಲಿದ್ದಂತಹ ಎಲ್ಲ ಗೊಬ್ಬರಗಳು ಖಾಲಿಯಾಗಿದೆ, ಈಗ ನಾವು ಹೊಸ ಗೊಬ್ಬರವನ್ನು ತರಿಸಿದ್ದೇವೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಆ ಒಂದು ಅಡಗಿಸಿಟ್ಟಿದ್ರು, ಆ ಕೆಲವ ಹಳೆ ಗೊಬ್ಬರವನ್ನು ಅಡಗಿಸಿಟ್ಟಿದ್ರು, ಅದು ಈಗ ಬೆಳಕಿಗೆ ಬಂದಿದೆ. ಅಧಿಕಾರಿಗಳು ಪರಿಶೀಲನೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಿ ಕಂಡು ಬರ್ತದೆ. ಇಲ್ಲಿ ಈ ಹಳೆ ಕಮಿಟಿಯ ನಂತರ ಹೊಸದಾಗಿ ಬಂದಂತಹ ಕಮಿಟಿ ಹಾಗೂ ಕೆಲವೊಂದು ಸಿಬ್ಬಂದಿಗಳು ಏನೋ ಒಂದು ಕಣ್ಣಾಮುಚ್ಚಾಲೆ ಆಟ ಆಡುವುದರ ಮೂಲಕವಾಗಿ ರೈತರನ್ನ ಉದ್ದೇಶಪೂರ್ವಕವಾಗಿ ಮೋಸ ಮಾಡ್ತಾ ಇರುವಂತಹ ವಿಚಾರ ಕಂಡು ಬರ್ತಾ ಇದೆ.
ಮೈಸೂರಿನ ಶ್ರೀ ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ನಡೆದ ರಾಜ್ಯಮಟ್ಟದ ಜೂನಿಯರ್ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ ಬಂಗಾರ ಪದಕ ಪಡೆದ SIRSI ಯ ಪ್ರತಿಭಾವಂತ ವಿದ್ಯಾರ್ಥಿ ಯಶಸ್ ಪ್ರವೀಣ್ ಕುರ್ಬರ್. ಮೈಸೂರಿನ ಶ್ರೀ ಚಾಮುಂಡಿ ವಿಹಾರ ಕ್ರೀಡಾಕೂಟದಲ್ಲಿ ನಡೆದ ರಾಜ್ಯಮಟ್ಟದ ಜೂನಿಯರ್ ಅಥ್ಲೆಟಿಕ್ಸ್ ಕ್ರೀಡಾಕೂಟದಲ್ಲಿ SIRSI ಯ ಪ್ರತಿಭಾವಂತ ವಿದ್ಯಾರ್ಥಿ ಯಶಸ್ ಪ್ರವೀಣ್ ಕುರುಬರ್ ಇಪ್ಪತ್ತು ವರ್ಷದೊಳಗಿನ ಹ್ಯಾಮರ್ ಸ್ಪರ್ಧೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ಸ್ಪರ್ಧಿಸಿ ಅರವತ್ತು ಪಾಯಿಂಟ್ ಅರವತ್ತೆಂಟು ಮೀಟರ್ ದೂರ ಎಸೆದು ಬಂಗಾರ ಪದಕ ಪಡೆಯುವುದರೊಂದಿಗೆ ಒಡಿಶಾದ ಭುವನೇಶ್ವರದಲ್ಲಿ ನಡೆಯುವ ರಾಷ್ಟ್ರೀಯ ಜೂನಿಯರ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಲು ಆಯ್ಕೆಯಾಗಿರುತ್ತಾರೆ. ಈತನ ಸಾಧನೆಗೆ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅಭಿನಂದನೆ ವ್ಯಕ್ತಪಡಿಸಿ ಮೆಚ್ಚುಗೆ ವ್ಯಕ್ತಪಡಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಪ್ರತಿಭೆಗೆ ಆತನ ತಂದೆ ದೈಹಿಕ ಶಿಕ್ಷಕರಾದ ಪ್ರವೀಣ್ ವಿ ಕುರುಬರ್ ತರಬೇತಿ ನೀಡಿರುವುದು ವಿಶೇಷವಾಗಿದೆ.